ಅಂಜನಾ ಕಿವುಡು ಮತ್ತು ಮೂಗ ಹೆಣ್ಣು ಮಕ್ಕಳ ವಸತಿ ಶಾಲೆ ಶಿವಶಕ್ತಿ ನಗರ ಕಲಬುರಗಿ ಶಾಲೆಯಲ್ಲಿ ಆಡಳಿತ ಮಂಡಳಿಯು ಸರಿಯಾದ ರೀತಿಯಲ್ಲಿ ಶಾಲೆ ನಡೆಸಲು ಆಗದ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಆಡಳಿತ ಮಂಡಳಿ ವಿರುದ್ಧ ಕ್ರಮ ಯಾವಾಗ ಮಕ್ಕಳ ಪೋಷಕರು ಪ್ರಶ್ನಿಸಿದ್ದಾರೆ. ಕಲಬುರಗಿಯ ಅಂಜನಾ ಕಿವುಡು ಮತ್ತು ಮೂಗ ಹೆಣ್ಣು ಮಕ್ಕಳ ವಸತಿ ಶಾಲೆ ಶಿವಶಕ್ತಿ ನಗರ ಶಾಲೆಯ ಆಡಳಿತ ಮಂಡಳಿಯು ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸ ಹಾಗೂ ಉತ್ತಮ ಗುಣಮಟ್ಟದ ಪೋಷಕ ಆಹಾರವನ್ನ ನೀಡದೆ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಖಾರವಾಗಿ ನುಡಿದರು. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಅವರ ಪುತ್ರ ಸೇರಿಕೊಂಡು ವಿದ್ಯಾರ್ಥಿಗಳನ್ನ ಶಾಲೆಯಲ್ಲಿ ಕುಳಿತು ಪಾಠ ಕೇಳದ ಹಾಗೆ ಅವರನ್ನ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಕಲಬುರಗಿ ಜಿಲ್ಲೆಯ ಅಂಜನಾ ಕಿವುಡ ಮತ್ತು ಮೂಕ ಬಾಲಕಿಯರ ವಸತಿ ಶಾಲೆಯಲ್ಲಿ ಇವತ್ತು ಏನಪ್ಪ ಅಂತಂದ್ರೆ ಅಲ್ಲಿ ಅಸ್ತವ್ಯಸ್ತ ಭಾಳಷ್ಟು ಆಗಿದೆ. ಕಾರಣ ಏನಪ್ಪ ಅಂತಂದರೆ ಇವತ್ತಿನ ದಿವಸ ಆ ಶಾಲೆಯಲ್ಲಿ ಸುಮಾರು 3 ತಿಂಗಳುಗಳ ಹಿಂದೆ ಒಂದು ಘಟನೆ ನಡೆದಿದೆ. ಅದು ಏನಪ್ಪ ಅಂತಂದರೆ ಒಬ್ಬ ವಿದ್ಯಾರ್ಥಿ ಆ ಶಾಲೆಯ ಮೇಲಿಂದ ಕೆಳಗೆ ಬಿದ್ದು ಅವಳು ತಲೆಗೆ ಪೆಟ್ಟಾಗಿ ಅವಳು ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾಗ ಆ ಶಾಲೆಯ ಆಡಳಿತ ಮಂಡಳಿ, ಅಂದರೆ ಈ ಶಾಲೆಯು ಅನುದಾನಿತ ಶಾಲೆ, ಇದು ಸರ್ಕಾರಿ ಅನುದಾನಿತ ಶಾಲೆ. ಈ ಶಾಲೆಯ ಮೇಲಿಂದ ವಿದ್ಯಾರ್ಥಿ ಬಿದ್ದಾಗ ಆ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಶಿಕ್ಷಕರು ಗೊಂದಲಕ್ಕೀಡಾದಾಗ ಅಧ್ಯಕ್ಷರು ಏನಂತ ಅಂತಂದರೆ ಇವತ್ತು ಆ ಶಾಲೆಗೆ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಂತ ಏನಂತಾರೆ ಅಂದರೆ ನೀವು ನಮಗೆ ಒಂದು ತಿಂಗಳ ಸಂಬಳವನ್ನು ಕೊಡಬೇಕು ಆ ವಿದ್ಯಾರ್ಥಿಯ ಟ್ರೀಟ್ಮೆಂಟ್ಗಾಗಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಒಂದು ತಿಂಗಳ ಸಂಬಳ ತೊಗೊಂಡಿದ್ದಲ್ಲದೆ ಇನ್ನೂ 3 ತಿಂಗಳ ಸಂಬಳ ನೀವು ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನೀವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದು ನಾನು ನೋಟಿಸ್ ಜಾರಿ ಮಾಡಿ ನಿಮ್ಗೆ ಕೆಲಸದಿಂದ ತೆಗಿತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ಕಸ್ರೆ ಇವತ್ತು ಅಧ್ಯಕ್ಷರ ಆ ಶಿಕ್ಷಕರಿಗೆ ಹೇಳಿದ್ದಾರಂತೆ. ಆದಮೇಲೆ ಶಿಕ್ಷಕರು ಅಂಜಿ ಅವರು ಒಂದು ತಿಂಗಳ ಪೇಮೆಂಟ್ ಕೊಟ್ಟಿದ್ದಾರೆ ಆಲ್ರೆಡಿ. ಇವಾಗ ಈ ರೀತಿ ಅವರು ಒಂದು ತಿಂಗಳ ಪೇಮೆಂಟ್ ತೊಗೊಂಡಿದ್ರು ಸಹಿತ ಇವತ್ತು ಶಿಕ್ಷಕರು ಮಕ್ಕಳಿಗೆ ಪಾಠ ಮಾಡ್ತೀನಿ ಅಂತೇಳಿ ಕರೀಲಿಕ್ಕೆ ಹೋದಾಗ ಆ ಮಕ್ಕಳಿಗೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಅವ್ರ ಪುತ್ರ ಇವತ್ತೇನಪ್ಪ ಅಂದರೆ ವಿದ್ಯಾರ್ಥಿಗಳ ಮೈಂಡ್ ವಾಶ್ ಮಾಡಿ ಇವತ್ತು ಆ ಬಾಲಕಿಯರು ಮ್ಯಾಗ ಕಲೀಲಿಕ್ಕೆ ಹೋಗ್ಬೇಕಾದ್ರೆ ಅವ್ರ ಅಧ್ಯಕ್ಷರ ಪರ್ಮಿಷನ್ ಇಲ್ಲದೆ ಹೋಗಲ್ಲ. ಇವತ್ತು ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕರು ಇವತ್ತು ಬನ್ನಮ್ಮ ಪಾಠ ಕೇಳಿ ಅಂತ ಹೇಳಿದಾಗ ಸಹಿತ ಅವ್ರು ಹೋಗಿ ಕೂಡ್ತಕ್ಕಂಥ ಪರಿಸ್ಥಿತಿ ಇಲ್ಲಪ್ಪ ಅಂತಂದರೆ ಇವತ್ತು ಆಡಳಿತ ಮಂಡಳಿಯಲ್ಲಿ ಅಸ್ತವ್ಯಸ್ತವಾಗಿದೆ. ಇವತ್ತು ಆ ವಸತಿ ಶಾಲೆಯಲ್ಲಿ ಸರಿಯಾದ ರೀತಿಯಲ್ಲಿ ಊಟ ಇಲ್ಲ, ಮೇಲಾಗಿ ಅಲ್ಲಿ ಬರ್ತಕ್ಕಂಥ ಸವಲತ್ತುಗಳನ್ನು ಸಹಿತ ವಿದ್ಯಾರ್ಥಿಗಳಿಗೆ ಯಾರಿಗೂ ಸರಿಯಾದ ರೀತಿ ಕೊಡ್ತಾಗಿಲ್ಲ. ಅದನ್ನು ಕೇಳಿದ್ರೆ ಗೊತ್ತನು ಪೋಷಕರ ಹತ್ರ 2000 ಕೊಡ್ರಿ, 3000 ಕೊಡ್ರಿ ಅಂತ ಕೇಳ್ತಾರೆ. ಆದರೆ ಸರ್ಕಾರದಿಂದ ಎಷ್ಟೋ ನಾನು ಅನುದಾನ ಬಂದರೂ ಸಹಿತ ಇವರು ಯಾತಕ್ಕಾಗಿ ದುಡ್ಡು ತೊಗೋತಾರೆ ಅಂತ ಹೇಳಿ ಇವತ್ತು ಆಡಳಿತ ಮಂಡಳಿಯವರು ತಿಳಿಸ್ಬೇಕಾಗಿದೆ. ಅವ್ರಿಗೆ ಏನಾದರೂ ಕೇಳೋಕೆ ಹೋದರೆ ಏನು ಮಾಡ್ತೀರಿ ಮಾಡಿರಿ, ಏನು ಕೇಳೋದು ಕೇಳ್ರಿ, ನನಗೇನು ಕೇಳ್ತೀರಿ ಅಂತ ಉಡಾಫೆ ಉತ್ತರಗಳನ್ನು ಇವತ್ತು ಅಧ್ಯಕ್ಷರು ನೀಡ್ತಾ ಇದ್ದಾರೆ. ಮೇಲಾಗಿ ಇವತ್ತು ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ಇವತ್ತು ಅಲ್ಲಿ ಶಾಲೆಯು ಒಂದೇ ಕಡೆ ಇದೆ, ವಸತಿ ಶಾಲೆಯು ಒಂದೇ ಕಡೆ ಇದೆ. ಶಾಲೆ ಇದರಿಂದ ಅಧ್ಯಕ್ಷರ ಮನೆಯೂ ಸಹಿತ ಅಲ್ಲೇ ಒಂದೇ. ಇಲ್ಲಿ ಹೇಗಾಗಿದೆಪ್ಪ ಅಂತಂದರೆ, ಇವರು ಶಿಕ್ಷಕರು ಶಾಲೆ ಮುಗಿಸ್ಕೊಂಡು ಹೋದ ನಂತರ ಆ ವಿದ್ಯಾರ್ಥಿಗಳು ಅಷ್ಟು ಜನ ಹೋಗಿ ಆ ಅಧ್ಯಕ್ಷರ ಮನೆಯಲ್ಲಿ ಕೂರ್ತಕ್ಕಂಥ ಪರಿಸ್ಥಿತಿಯಲ್ಲಾಗಿದೆ. ಅವರನ್ನು ಅಲ್ಲಿ ಕೂಡಿಸಿ ಅವರ ಮೈಂಡ ವಾಶ್ ಮಾಡಿ ಇವತ್ತು ವಿದ್ಯಾರ್ಥಿಗಳ ಭವಿಷ್ಯವನ್ನು ಸ್ವತಃ ಅಧ್ಯಕ್ಷರೇ ಹಾಳು ಮಾಡ್ತಾ ಇದ್ದಾರೆ. ಇವತ್ತು ಕೇಳೋಕೆ ಹೋದರೆ ಶಿಕ್ಷಕರ ಮೇಲೆ ಹಾಕ್ತಾ ಇದ್ದಾರೆ, ಶಿಕ್ಷಕರು ನೋಡಿದ್ರೆ ಆಡಳಿತ ಮಂಡಳಿ ಅಧ್ಯಕ್ಷರ ಮೇಲೆ ಹಾಕ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಒಂದು ಪೋಷಕರಲ್ಲಿದೆ. ಆದ್ದರಿಂದ ಇವೆಲ್ಲ ಪೋಷಕರು ಸೇರಿ ಇವತ್ತು ಇದಕ್ಕೊಂದು ನ್ಯಾಯ ಸಿಗಬೇಕು. ಅಲ್ಲಿ ಆ ಶಾಲೆ ಮತ್ತು ಮನೆ ಬೇರೆ ಬೇರೆ ಕಡೆ ಆಗಬೇಕು ಮೇನ್ ಉದ್ದೇಶ. ಯಾಕಪ್ಪ ಅಂತಂದರೆ ಅಲ್ಲಿ ಮನೆ ಇರೋದ್ರಿಂದ, ಶಾಲೆ ಇರೋದ್ರಿಂದ ಅಲ್ಲಿ ವಿದ್ಯಾರ್ಥಿಗಳು ಅಲ್ಲಿಗೆ ಅಧ್ಯಕ್ಷರಿಗೆ ಕನ್ಫ್ಯೂಷನ್ ಆಗಿ ಇಲ್ಲಿ ಶಿಕ್ಷಕರ ಮಾತು ಯಾರೂ ಕೇಳ್ತಾಗಿಲ್ಲ. ಆದ್ದರಿಂದ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಡ್ಬೇಕಂತ ನಾವು ಕೇಳ್ತೀವಿ. ಇವತ್ತು ಅಧ್ಯಕ್ಷರ ಮನೆ ಅಲ್ಲೇ ಇರೋದ್ರಿಂದ ಅಧ್ಯಕ್ಷರ ಮಕ್ಕಳನ್ನು ಎತ್ಕೊಳ್ಳೋಕ್ಕೆ ವಿದ್ಯಾರ್ಥಿಗಳನ್ನ ಬಳಸ್ಕೋತಾ ಇದ್ದಾರೆ. ಮತ್ತು ನಾನು ಕೆಲವು ಫೋಟೋ ಫುಟೇಜ್ ನೋಡಿದೆ. ಆ ಶಾಲೆಯ ಅಧ್ಯಕ್ಷರ ಮಕ್ಕಳನ್ನು ಇವತ್ತು ಬಾತ್ರೂಮ್ ಕರ್ಕೊಂಡು ಹೋಗಿರ್ತಕ್ಕಂಥ ಕೆಲಸವನ್ನು ವಿದ್ಯಾರ್ಥಿಗಳು ಮಾಡ್ತಾಯಿದ್ದಾರೆ. ಅಲ್ಲಿ ನೀರು ತುಂಬೋದಾಯಿತು, ಅವು ಮಾಡೋದಾಯಿತು, ಕಸ ಬಿಡೋದಾಯಿತು, ವಿದ್ಯಾರ್ಥಿಗಳೇ ಮಾಡ್ತಾಯಿದ್ದಾರೆ. ಅಲ್ಲಿ ವಸತಿ ಶಾಲೆ ಇರ್ತಕ್ಕಂಥವ್ರು ಏನು ಮಾಡ್ತಾಯಿದ್ದಾರೆ? ಆಮೇಲೆ ಅಧ್ಯಕ್ಷರು ಇದಕ್ಕೆ ಈ ವಿದ್ಯಾರ್ಥಿಗಳು ಯಾಕೆ ಬಳಸ್ಕೋತಾ ಇದ್ದಾರೆ ಅಂತ ನಮ್ಮ ಪ್ರಶ್ನೆ ಆಗಿದೆ ಸರ್.
ಅಂಜನಾ ಸ್ಕೂಲ್ ಕಡೆ ರೀ. ನಮ್ಮ ಹುಡುಗಿ 7ನೇ ಕ್ಲಾಸ್ದಾಗ ಓದ್ತಾಳೆ ರೀ. ಆಯಿತು, ಚಿಂಚೋಳಿ ಕ್ರಾಸ್ ಬಲ್ ಬರ್ತದೆ ರೀ ಸ್ಕೂಲ್ ರೀ. ಆಯಿತು, ಸ್ಕೂಲ್ನಾಗ 3 ತಿಂಗಳೈತ್ರಿ ಸರ್, ಒಟ್ಟು ಪಾಠ ಕಲ್ಸಲ್ಲಾಗ್ಯಾರ ರೀ. ಆ ಟೀಚರ್ಸ್ಗಳು ಕಲಿಸ್ಲಾಕ ಕ್ಲಾಸ್ನಾಗ ಹೋದ್ರೂ ಮಕ್ಕಳು ಒಟ್ಟು ಬುಕ್ ತೆರೆಯಲಾಗ್ಯಾರ, ಅವ್ರದ್ದು ಮಾತೇ ಕೇಳಲಾಗ್ಯಾರ ಅವ್ರು. ಅವ್ರು ಬಂದರೆ ಕ್ಲಾಸ್ನಾಗ ನೀವು ಬಾಯಿ ಹೊಲ್ಕೋರಿ, ಓದಿಸ್ಬೇಡ್ರಿ ನಮ್ಗೆ, ಒಟ್ಟು ಏನಕ್ಕೆ ಹೇಳೇಬೇಡ್ರಿ ಕೇಳೇಬೇಡ್ರಿ ಅಂತ ಹೇಳ್ತಾರತ್ರಿ ಹುಡುಗ್ಯಾರು. ಹಾಂ, ಆಯಿತು, ಮ್ಯಾನೇಜ್ಮೆಂಟ್ದವ್ರದ್ದೇ ಮಾತು ಕೇಳ್ತಾರೆ ರೀ ಹುಡುಗ್ಯಾರು. ನಮ್ಮ ತಾಯಿ ತಂದಿದ್ದು ಮಾತು ಕೇಳಲಾಗ್ಯಾರ, ಆಯಿತು, ಟೀಚರ್ಸ್ ಮಾತು ಕೇಳಲಾಗ್ಯಾರ. ಮ್ಯಾನೇಜ್ಮೆಂಟ್ದವ್ರು ಏನು ಹೇಳ್ತಾರ ಅವ್ರದ್ದೇ ಮಾತು ಕೇಳ್ತಾರೆ ಅವ್ರು. ಅವರು ಅವ್ರು ಓದ್ಕೊ ಅಂದರೆ ಓದ್ತಾರೆ ರೀ, ಬುಕ್ ತೆಗಿ ಅಂದ್ರೆ ತೆಗಿತಾರೆ ರೀ, ಊಟ ಮಾಡಂದ್ರೆ ಮಾಡ್ತಾರೆ ರೀ. ಅವ್ರಿಗೆ ಹೇಳಂದ್ರೆ ಹೇಳ್ತಾರೆ, ಕುಂದ್ರಂದ್ರೆ ಕೂಡ್ತಾರೆ ನೋಡ್ರಿ, ಹಂಗಾರ ರೀ. ಮ್ಯಾನೇಜ್ಮೆಂಟ್ ಮಕ್ಕಳು ಹರ ರೀ. ಅವ್ರಿಗೆ ನಾವು ಮನ್ಯಾಗ ಹೇಳಪ್ಲೇ ಇದ್ದೇವೆ ಅಂದ್ರೆ ನಾವು ಸ್ಕೂಲಿಗೆ ಕಳಿಸ್ತಿದ್ದೇವೆ ರೀ ಸರ್. ಹಾಂ, ಊಟನೂ ಸರಿಯಾಗಿಲ್ಲ ರೀ ಅಲ್ಲಿ, ಏನು ವ್ಯವಸ್ಥೆನೇ ಇಲ್ಲ ರೀ ಅಲ್ಲಿ ಒಟ್ಟು. ಆಯಿತು, ಅದು ಯಾವಾಗಿನ ಹಿಡ್ದ ಪ್ರಾಬ್ಲಮ್ ಅದ, ಅದು ನಮಗೆ ಖೂನ ಇಲ್ಲ ರೀ ಸರ್. ಈಗ ಎಲ್ಲ ತಿಳಿದು ಈಗ 3 ತಿಂಗಳಾಯ್ತು ತಿಳಿಲತ್ತದ ನಮ್ಗೆ ರೀ. ಇಷ್ಟೆಲ್ಲ ಆಯಿತು, ಮಕ್ಕಳಿಗೆ ಮನೆ ಕೆಲಸ ಹಚ್ತಾರ, ಮನೆ ಕಸ ಚೆಲ್ಲಕ್ಕೆ ಹಚ್ತಾರೆ ರೀ.
ಆ ಬಾತ್ರೂಮ್ನು ಭಾಳ ಗಲೀಜ್ ಅದ ನೋಡ್ರಿ, ಅವು ನೋಡಿ.
ಭಾಳ ಇದು ಅದ ರೀ ಸರ್, ಪ್ರಾಬ್ಲಮ್ ಅದ ರೀ, ಮತ್ತೇನಿಲ್ಲ.
ಸ್ಕೂಲ್ ರೀ, ಕಿವುಡ ಮತ್ತು ಮೂಕಳ ಮಕ್ಕಳ ಶಾಲೆ ಅದ ರೀ. ಅಲ್ಲಿ ನಮ್ಮ ಮಕ್ಕಳಿಗೆ 3-4 ತಿಂಗಳ ದಿವಸ ಐತ್ರಿ, ಅವರು ಕ್ಲಾಸಿಗೆ ಕೂಡ್ಲತ್ತಿಲ್ರಿ. ಆಯಿತು, ಯಾಕಂತ ನಾವು ಕೇಳ್ದೇವ್ರಿ ಅವ್ರ ಟೀಚರ್ಸ್ಗಳಿಗೆಲ್ಲ. ಇಲ್ರಿ, ನಿಮ್ಮ ಮಕ್ಕಳು ಯಾಕೋ ಬರಲ್ಲಾಗ್ಯಾರ್ರಿ, ಮತ್ತು ಅವ್ರು ಅಂತಂದ್ರೆ ನಾವು ಕೈ ಹಿಡ್ದು ಎಳಿಲತ್ತೀವ್ರಿ, ಬರ್ರಂದ್ರೆ ಅವ್ರು ಬರಲ್ಲಾಗ್ಯಾರ್ರಿ. ನಮಗೆ ಏನಾಗ್ಯದ ಅನ್ನೋದು ಗೊತ್ತಿಲ್ಲ ರೀ. ಮಕ್ಕಳಿಗೆ ಕರೆಕ್ಟ್ ಊಟ ಇಲ್ರಿ ಅಲ್ಲಿ, ಊಟದ ವ್ಯವಸ್ಥೆನೂ ಇಲ್ಲ. ಮತ್ತು ನೀರು ಅಂತಂದ್ರೆ ಇಂಥ ಥಂಡಿದ ದಿನದಾಗ ಭೀ ಅವ್ರಿಗೆ ತಣ್ಣ ನೀರೇ ಕೊಡ್ತಾರೆ ರೀ. ಏನು ಒಟ್ಟು ಅಲ್ಲಿ ಏನು ವ್ಯವಸ್ಥೆನೇ ಸರಿ ಇಲ್ಲ ರೀ. ಅಲ್ಲಿ ಏನರ ಕೇಳಿದ್ರೆ ಒಬ್ರ ಮೇಲೆ ಒಬ್ರು ಹಾಕ್ತಾರೆ, ಒಬ್ರ ಮೇಲೆ ಒಬ್ರು ಹಾಕ್ತಾರೆ ರೀ.
ಅವ್ರೇನಂತಾರೆ, ನೀವು ನಿಮ್ಮ ಮಕ್ಳಿಗೆ ಹೇಳ್ಕೊರಿ, ನೀವು ಟೀಚರಿಗೆ ಹೇಳ್ಕೊರಿ, ಅದು ಹಂಗೆ ಹೇಳಿತಾರೆ. ಇದು ಇಲ್ಲೇ ಗುಲ್ಬರ್ಗ ರೀ. ಇದು ಇಲ್ಲ ರೀ, ಇದು ಅಂಜನಾ ಕಿವುಡಲ್ ಅದ ನೋಡ್ರಿ ಅಲ್ಲಿ. ಈಗ ನಮ್ಮ ಮಕ್ಕಳು ಏನಿಲ್ಲ ರೀ, ನಮ್ಮ ಮಕ್ಕಳು ಕರೆಕ್ಟ್ ಸ್ಕೂಲಿಗೆ ಹೋಗ್ಬೇಕ್ರಿ, ಅಲ್ಲಿ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗ್ಬೇಕ್ರಿ. ಅದು ಅವ್ರದ್ದು ಇಬ್ಬರು ಅವ್ರದ್ದು ಏನು ಮ್ಯಾನೇಜ್ಮೆಂಟ್ ಟೀಚರ್ಸ್ಗಳ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಅದ ರೀ. ಅವ್ರು ಅವ್ರ ಪ್ರಾಬ್ಲಮ್ ಸಾಲ್ಕೊಂಡು ನಮ್ಮ ಮಕ್ಳಿಗೆ ಇದು ಮಾಡ್ಬೇಕ್ರಿ. ಮೇನ್ ನಮ್ಮ ಮಕ್ಳಿಗೆ ಅಲ್ಲಿ ಬ್ರೈನ್ ವಾಶ್ ಮಾಡ್ಯಾರ ರೀ, ಹಂಗೆ ಹಿಂಗೆ ಎಲ್ಲ ಅವ್ರದ್ದು ಅವ್ರದ್ದು ಏನು ಸಮಸ್ಯೆ ಅದ ನಮ್ಮ ಮಕ್ಳಿಗೆ ಮುಂದೆ ಮಾಡಿ ಅವ್ರು ಸೇಫ್ ಆಗಿಬಿಟ್ಟಾರೆ.
ಹಾಂ,
ನಮ್ಮ ಮಕ್ಳ ಭವಿಷ್ಯ ಈಗ 2 ತಿಂಗಳದಾಗ 7th board exam ಅವ ರೀ, 10th board exam ಅವ ರೀ. 3 ತಿಂಗಳಾಯ್ತು ರೀ ಅವ್ರಿಗೆ ಒಟ್ಟ ಕ್ಲಾಸ್ನಾಗ ಇಲ್ರಿ ಅವ್ರು ಯಾರು ಒಬ್ರು ರೀ. ಈಗ ಅವ್ರು ಏನಿಲ್ಲ, ಕ್ಲಾಸಿಗೆ ಕರೆಕ್ಟ್ ಹೋಗ್ಬೇಕು, ಅಲ್ಲಿ ಕರೆಕ್ಟ್ ಊಟ ಕೊಡಬೇಕು, ಕರೆಕ್ಟ್ ನೀರಿನ ವ್ಯವಸ್ಥೆ ಆಗಬೇಕು, ಎಲ್ಲ ಕರೆಕ್ಟ್ ಆಗ್ಬೇಕು ರೀ. ಅಲ್ಲಿ ಅಲ್ಲಿ ಇರ್ಬೋದು ರೀ, ಒಂದು 200 ಜನಸಂಖ್ಯೆ ಇರ್ಬೋದು ರೀ.
ಒಂದು 120 120 190 ಹರ.
ಅಷ್ಟು ಜನಸಂಖ್ಯೆ ಕೇಳ್ರಿ, ನಾವು ಯಾವಾಗಲೂ ಬರ್ತಿದ್ದೇವೆ, ನಮ್ಮ ಮಕ್ಳದ್ದು ಏನದ ಅದೆಲ್ಲ ಮಾಡ್ತಿದ್ದೇವೆ, ಕೊಟ್ಟು ಹೋಯ್ತಿದ್ದೇವೆ. ಅಲ್ಲಿ ಗೌರ್ಮೆಂಟ್ ಏನು ಫೆಸಿಲಿಟಿ ಬಂದದ ನಮ್ಮ ಮಕ್ಳಿಗೆ ಒಂದು ಸಿಕ್ಕಿಲ್ಲ ರೀ. ಜಸ್ಟ್ ಅವ್ರು ಊಟ ಅಷ್ಟೇ ಹಾಕ್ಯಾರ ರೀ. ಪ್ರತಿ ಡ್ರೆಸ್ ನಾವು ಕೊಡಿಸ್ತೇವೆ ರೀ ಅವ್ರಿಗೆ, ಪ್ರತಿ ಸರಿ ಏನು ಬೇಕು ಅದೆಲ್ಲ ನಾವು ಕೊಟ್ಟು ಹೋಗ್ತೇವೆ ರೀ.
ಬುಕ್ ಗಿಕ್ ಎಲ್ಲ ನಾವೇ ತೊಗೋತೀವಿ ರೀ.
ಇಲ್ಲಿಂದ ಬುಕ್ಸಿನ ರೊಕ್ಕ ಮೊದಲು ಮಾಡಿ ನಾವು ಕೊಟ್ಟು ಹೋಗಿರೋ ಅವ್ರಿಗೆ.
ಹಾಂ,
ಮತ್ತು ಹುಳ ಅಡ್ಗೆ ಒಳಗೆ ಹುಳ, ಟೇಸ್ಟ್ ಏನು ಸರಿಯಾಗಿ ಒಂದು ಜರ ಜರ ಟೇಸ್ಟ್ ಇರಲ್ಲ ರೀ ಏನು.
ಮತ್ತು ಮೇಂಟೆನೆನ್ಸ್ ಚಾರ್ಜ್.
ನಮ್ಮ ಹತ್ರನೇ 2000 ತೊಗೊಂಡಾರ್ರಿ ಯೂನಿಫಾರ್ಮ್ ಡ್ರೆಸ್ ಅಂತ. ಅಲ್ಲ, ನಾವು ನಮ್ಮ ಮಕ್ಕಳ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ಬೇಕಂತ ಹೇಳಿ ನಾವು ಕೊಟ್ಟಿವ್ರಿ. ಮತ್ತು ಡ್ರೆಸ್ಸಿಂದು ಚಾರ್ಜು ತೊಗೊಂಡಾರ್ರಿ, ಬುಕ್ಕಿನ ಚಾರ್ಜುನು ತೊಗೊಂಡಾರ್ರಿ, ಎಲ್ಲ ಚಾರ್ಜ್ ಕೊಟ್ಟಿವ್ರಿ ನಾವು ನಮ್ಮ ಮಕ್ಳಿಗೆ.
2,500 ತೊಗೊಂಡಾರಿ ಒಬ್ರೊಬ್ರ ಬಲ್ಲಿ.
ಇಲ್ಲ ರೀ, ನಮ್ಮ ಗೌರ್ಮೆಂಟ್ ಇಲ್ಲ, ನಮ್ದು ಒಂದು ಸಂಸ್ಥೆ ಅದ, ನಮಗೆ ಯಾವುದೇ ರೀತಿಯಾದಂಥ ದುಡ್ಡು ಬರಲ್ಲ, ನಾವು ನಮ್ಮ ಕೈಯಿಂದ ಮಾಡಿ ಕೊಡ್ಲತ್ತೀವಿ ಹಂಗಂತ ಹೇಳ್ಕಸಿ ನಾವು ಎಲ್ಲರೂ ತಾಯಿ ತಂದೆ ಕೊಟ್ಟಿವ್ರಿ. ಸ್ಕೂಲು ಇದು ಏನದ ಶಿಕ್ಷಣ ಅದೆಲ್ಲ ಕರೆಕ್ಟ್ ಅವ್ರಿಗೆ ಕಲಿಸ್ಬೇಕ್ರಿ. ಹಾಂ, ಕ್ಲಾಸಸ್ ಎಲ್ಲ ಕರೆಕ್ಟ್ ತೊಗೋಬೇಕು, ಅವರಿಗೆಲ್ಲ ವ್ಯವಸ್ಥೆ, ಬಿಸಿ ನೀರಿನ ವ್ಯವಸ್ಥೆ ಎಲ್ಲ ಬೇಕ್ರಿ ಅವ್ರಿಗೆ. ಊಟದ ವ್ಯವಸ್ಥೆನೂ ಕರೆಕ್ಟ್ ಇರ್ಬೇಕ್ರಿ.
ಅಷ್ಟು ಚಳಿದಾಗನು ತಣ್ಣೀರು ಕೊಡ್ತಾರೆ ರೀ ಸರ್ ಆ ಮಕ್ಕಳಿಗೆ.
ಅದು ಊಟ ಒಂದು ಸ್ವಲ್ಪನೇ ಟೇಸ್ಟ್ ಇರಲ್ಲ ರೀ. ಅದು ನೀರಿದ್ರೆ ಖಾರ ಇರಲ್ಲ, ಖಾರ ಇದ್ರೆ ಉಪ್ಪಿರಲ್ಲ, ಅನ್ನ ನೋಡಿದ್ರೆ ಕಿಚ್ಚ, ರೊಟ್ಟಿ ನೋಡಿದ್ರೆ ಒಂಥರ, ಅದು ಪಲ್ಯ ಒಳಗೆ ಏನು ಕರೆಕ್ಟ್ ಇರಲ್ಲ ರೀ. ರೇಖಾ ರೀ ನನ್ನ ಹೆಸರು.